ನಾನು ಬಹಳ ಸಲ ಹೇಳ್ತಾ ಇರ್ತೀನಿ, ಮೊಹಮ್ಮದ್ ಅಲಿನ ಒಂದ್ಸಲ ಕೇಳ್ತಾರೆ, ಹೆಂಗೆ ನೀವು ವರ್ಲ್ಡ್ ಫೇಮಸ್ ಬಾಕ್ಸರ್ ಆದ್ರಿ ಅಂತ. ಆತ ಹೇಳ್ತಾನೆ, skill is not important, will is important ಅಂತ. Skill is not important, will is important ಅಂತ. ನಾನು ಒಂದ್ಸಲ ರಿಂಗಲ್ಲಿ ನಿಂತ್ಕೊಂಡು ಬಾಕ್ಸಿಂಗ್ ಮಾಡುವಾಗ ಎದುರುಗಡೆ ಇರೋನು ನನ್ನನ್ನು ಹೊಡಿತಾನೆ, ನಾನು ಆ ಕೌಂಟರ್ ಮಾಡಕ್ ಫೇಲ್ ಆಗ್ತೀನಿ ಅಂದ್ರೆ ನನ್ನ ಸ್ಕಿಲ್ ಫೇಲ್ ಆಗಿ ಕೆಳಗೆ ಬಿದ್ದಿರ್ತೀನಿ. ಆದ್ರೆ ಮತ್ತೆ ಎದ್ದು ಹೊಡಿಬೇಕು ಅಂದ್ರೆ ಬೇಕಾಗಿರೋದು ಸ್ಕಿಲ್ ಅಲ್ಲ, ವಿಲ್. ಅದು ಮತ್ತೆ ಮತ್ತೆ ಎದ್ದು ಹೊಡಿಯೋ ತರ ನನ್ನ ವಿಲ್ ಪ್ರೇರೇಪಿಸ್ತು. ಅದಕ್ಕೆ ಸಾವಿರಾರು ಜನ ಬಾಕ್ಸರ್ಗಳಿಗಿಂತ ಮೊಹಮ್ಮದ್ ಅಲಿ ನಂಬರ್ ಒನ್ ಪ್ಲೇಸ್ ಅಲ್ಲಿ ನಿಂತ್ಕೊಂಡ ಅಂತ ಹೇಳ್ತಾನೆ. ಮನುಷ್ಯ ಬಿದ್ದೋದ್ರೆ ಸ್ಕಿಲ್ಲು, ಆದ್ರೆ ಎಷ್ಟು ಜನ ವಿಲ್ಲಿಂದ ಮತ್ತೆ ಎದ್ದು ಬರ್ತಾರೆ ಅನ್ನೋದೇ ಬದುಕು. ಆ ವಿಲ್ಲಿಂದಾನೇ ಇದು ಏನ್ ಬೇಕಾದ್ರೂ ಆಗುತ್ತೆ. ನಿಮ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿರಲಿ ಸರ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಇಂಗ್ಲೀಷಲ್ಲಿ ಬರೀಬೇಕು ಅಂತ ಬರೋದು. ಅವ್ರು ಎ ಸಿ ಆಗಿರ್ತಾರೆ ಸರ್. ಮಾಲೂರು ತಾಲೂಕಲ್ಲಿ ಎ ಸಿ ಆಗಿದ್ದಾಗ ಯಾರೋ ಒಬ್ರು ಲ್ಯಾಂಡ್ ಅಕ್ವೈರ್ ಮಾಡ್ಬಿಟ್ಟಿರ್ತಾರೆ. ಹೋದಾಗ ಇವ್ರು ತೆರವುಗೊಳಿಸಿದ್ರೆ ರೈತರು ಅಬ್ಜೆಕ್ಟ್ ಮಾಡ್ತಾರೆ, ಏನ್ ಸಾಹೇಬ್ರೆ ಯಾಕೆ ತೆರು ರೀ, ಕಾನೂನು ಗೊತ್ತಿಲ್ವೇನ್ರಿ ಅಂದ್ರೆ ಅವ್ರು ಹೇಳ್ತಾರೆ, ಅಲ್ರಿ ನೀವು ಇರೋ ಕಾನೂನೆಲ್ಲ ಇಂಗ್ಲೀಷಲ್ಲಿ ಬರೆದ್ಬಿಟ್ರೆ ಕನ್ನಡದಲ್ಲಿ ಇಲ್ಲ, ನಾವ್ ಹೆಂಗ್ ಗೊತ್ತಾಗುತ್ತೆ ಅಂತಾರೆ. ಆಗ ಮಾಸ್ತಿ ಅವ್ರು ರಿಯಲೈಸ್ ಆಗ್ತಾರೆ, ಓ ನಾನು ಕನ್ನಡದಲ್ಲಿ ಬರೀಬೇಕಪ್ಪ, ಇಂಗ್ಲೀಷಲ್ಲಿ ತುಂಬಾ ಜನ ಇದ್ದಾರೆ ಅಂತ. ಆ ಘಟನೆಯಿಂದ ಇನ್ಸ್ಪೈರ್ ಆಗಿ ಎ ಸಿ ಆಗಿದ್ದಂಥವ್ರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕನ್ನಡದಲ್ಲಿ ಬರೆಯಕ್ಕೆ ಸ್ಟಾರ್ಟ್ ಆಗ್ತಾರೆ. ಕುವೆಂಪು ಅವ್ರು ಬರೀತಾರೆ, ನಾ ನಿನಗೆ ನೀ ಎನಗೆ, ಜೇನಾಗುವ ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ಭಗವತಿಗೆ ಮುಡಿಪಾಗುವ ಅಂತ. ನೋಡಿ, ಯಾಕೆ ಓದ್ಬೇಕು ಅಂದ್ರೆ ಕುವೆಂಪು ಅವ್ರನ್ನ ನಾವು ಪುಸ್ತಕದಲ್ಲಿ ಕುಪ್ಪಳ್ಳಿಯಲ್ಲೇ ಹುಟ್ಟಿದ್ದಾರೆ ಅಂತಾರೆ. ಇಲ್ಲ, ಅವ್ರು ಆಕ್ಚುಲಿ ಅವ್ರ ಬರ್ತ್ ಪ್ಲೇಸು ಚಿಕ್ಕಮಗಳೂರು ಕೊಪ್ಪ ತಾಲೂಕು ಹಿರೇಕೊಡಿಗೆ ಅಂತ, ಶೃಂಗೇರಿ ಹತ್ರ ಇರೋದದು. ಅವ್ರ ತಂದೆ ಮನೆ ತಾಯಿ ಮನೇಲಿ ಹುಟ್ಟುತ್ತಾರೆ ಅವರು. ಹುಟ್ಟಿದ ಮೇಲೆ ಅವ್ರ ತಂದೆ ಮನೇಲಿ ಹೋಗಿ ಬೆಳೀತಾರೆ. ಆದ್ರೆ ಪುಸ್ತಕಗಳಲ್ಲಿ ಕುಪ್ಪಳ್ಳಿ ಅಂತ ಹೇಳ್ತಾ ಇದೆ. ಮೊನ್ನೆ ನಾನು ಅವ್ರ ಬಗ್ಗೆ ಓದ್ತಾ ಇರ್ಬೇಕಾದ್ರೆ ಅವರು ಹೀರೆ ಕೊಪ್ಪ ತಾಲೂಕು ಹಿರೇಕೊಡಿಗೆ ಅವ್ರ ತಾಯಿ ಮನೆ ಬರ್ತ್ ಪ್ಲೇ, ಆ ಮನೇಲಿ ಹುಟ್ಟೋದವ್ರು. ಅಲ್ಲಿಂದ ಒಂದು ಇಪ್ಪತ್ತ್ ಮೂವತ್ತೆಂಟು ಕಿಲೋಮೀಟರ್ ದೂರ ಇರೋ ಕುಪ್ಪಳ್ಳಿಯಲ್ಲಿ ಬೆಳೀತಾರೆ, ಹೋಗಿ ಕುಪ್ಪಳ್ಳಿಯಲ್ಲಿ ಬೆಳೀತಾರೆ. ಅಂದ್ರೆ ನಾವು ಈಗ ನಾವೆಲ್ಲರೂ, ನಾನು ಶಾಕ್ ಆಗೋದೆ ಸರ್, ಹಿರೇಕೊಡಿಗೆಯಲ್ಲಿ ಹುಟ್ಟಿದ್ರ ಕುವೆಂಪು ಅವರು, ಇದನ್ನ ಕುಪ್ಪಳ್ಳಿ ಅಂತ ಓದ್ಕೊಂಡ್ ಬಂದಿದೀವಲ್ಲ ಅಂತ. ಡೀಪ್ ಆಗಿ ಓದಕ್ ಹೋದಾಗ ಅವರು ರಿಯಲಿ ಹುಟ್ಟಿದ್ದಲ್ಲಿ, ಅಂದ್ರೆ ಪುಸ್ತಕದಲ್ಲಿ ಬರ್ತ್ ಪ್ಲೇಸ್ ಅಂತ ಬರ್ದಿದೀವಿ. ಯಾರ್ಯಾರ ಲೈಫ್ ಹೆಂಗಿರುತ್ತೆ? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ಗೆ ಒಂಬತ್ತು ಜನ ಮಕ್ಕಳು. ಅವ್ರ ಮಾತೃಭಾಷೆ ಮರಾಠಿ, ಕನ್ನಡ ಅಲ್ಲ. ಆದ್ರೆ ಕನ್ನಡದಲ್ಲಿ ಬರೀತಾರೆ ಅವರು. ಸರಿ, ಕ್ಷಮಿಸಿ, ನಮ್ಮ ದರಾ ಬೇಂದ್ರೆ ಅವರು, ದರಾ ಬೇಂದ್ರೆ ಅವ್ರ ಮಾತೃಭಾಷೆ ಮರಾಠಿ, ಕನ್ನಡದಲ್ಲಿ ಬರೀತಾರೆ. ಒಂಬತ್ತು ಜನ ಮಕ್ಕಳು, ಕಣ್ಮುಂದೆ ಮಕ್ಕಳು ಸತ್ತೋಗ್ತಿರ್ತಾರೆ, ಮನೆಗೆ ಬರ್ತಾರೆ, ಮಗುನ ಮುಂದೆ ಇಟ್ಕೊಂಡು ಹೆಂಡತಿ ಡಿಪ್ರೆಸ್ ಆಗಿರ್ತಾಳೆ. ಆ ಹೆಂಡತಿ ಕಣ್ಣನ್ನ ಫೇಸ್ ಮಾಡಕ್ಕಾಗದೆ ಬರೀತಾರೆ, ನಾ ಹೆಂಗೆ ನೋಡಲಿ ನಿನ್ನ, ನೀ ಹೆಂಗೆ ನನ್ನ ಅಂತ. ನೀ ಆ ಸಾಲುಟ್ಟೋದು ಮಗು ಮುಂದೆ ಇದ್ದಾಗ, ಆ ಹೆಂಡತಿ ಕಣ್ಣನ್ನ ಫೇಸ್ ಮಾಡದೆ ಇದ್ದಾಗ.
Da Ra Bendre ಅವ್ರು ಜ್ಞಾನಪೀಠ ಪ್ರಶಸ್ತಿ ತಗೊಳಕ್ ಹೋಗ್ತಾರೆ. ತಗೊಳಕ್ ಹೋದಾಗ ಕೈ ಮುಗಿತಾರೆ ಮೀಡಿಯಾ ಮುಂದೆ. ಹತ್ತು ಬೆರಳಿಂದ ಕೈ ಮುಗಿತೀನಿ, ಯಾಕೆ ಅಂದ್ರೆ ನಾನು ಹತ್ತನೇ ಅವನು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿದ್ದು ಅಂತ ಹೇಳ್ತಾರೆ. ಹತ್ತು ಬೆರಳು ಮುಗಿತಾರೆ. ಅವಾಗ ಕೇಳ್ತಾರೆ ಮೀಡಿಯಾದವ್ರು, ನಿಮಗೆ ಖುಷಿ ಆಯ್ತಾ ಸರ್ ಅಂದ್ರೆ, ಇಲ್ಲ, ನನ್ನಿಂದ ಕರ್ನಾಟಕ ಖುಷಿ ಆಯ್ತು, ಯಾಕೆಂದ್ರೆ ಕುವೆಂಪು ಅವರು ಅರ್ಧ ತಗೊಂಡಿದ್ರು, ನಾನು ಅರ್ಧ ತಗೊಂಡೆ ಅಂತ. ಎಲ್ರು ಕೇಳ್ತಾರೆ, ಬರೀ ಅರ್ಧ ಅರ್ಧನ? ಎಸ್ ಸರ್. ಹೆಂಗೆ ಸರ್ ಅಂದ್ರೆ, ಕುವೆಂಪು ಅವ್ರ ಜೊತೆ ಒಬ್ರು ಜ್ಞಾನಪೀಠ ಪ್ರಶಸ್ತಿ ಶೇರ್ ಮಾಡ್ಕೊಂಡಿರ್ತಾರೆ, ನಮ್ಗೆ ಅರ್ಧ ಬಂತು. ಬೇಂದ್ರೆ ಅವ್ರ ಜೊತೆನೂ ಒಬ್ರು ಶೇರ್ ಮಾಡ್ಕೊಂಡಿರ್ತಾರೆ, ಇಲ್ಲ ಅರ್ಧ ಆಯ್ತು. ಅರ್ಧ ಅರ್ಧ ಸೇರಿ ಈಗ ಪೂರ್ಣ ಜ್ಞಾನಪೀಠ ಪ್ರಶಸ್ತಿ ಕರ್ನಾಟಕಕ್ಕೆ ನಾನು ತಂದು ಕೊಟ್ಟಿದ್ದೀನಿ ಅಂತ ಬೇಂದ್ರೆ ಅವ್ರು ಹೇಳ್ತಾರೆ. ಅವ್ರ ಜೀವನದಲ್ಲಿ ನನಗೆಲ್ಲ ಅನ್ಸುತ್ತೆ, ನಾನು ಯುಗಾದಿ ಹಬ್ಬ ಬಂದ್ರೆ ನನ್ನ ಪಿ ಎ ಯುಗ ಯುಗಾದಿ ಕಳೆದರು ಅಂತ ರಿಂಗ್ ಟೋನ್ ಹಾಕಿರ್ತಾನೆ. ನಾನು ಕ್ಯೂರಿಯಾಸಿಟಿಗೆ ಆ ಸಾಂಗ್ನ ಕೇಳೋಣ ಅಂತ ಒಂದ್ಸಲ ಹೊಡೆದೆ. ಕುಲವಧು ಅಂತ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಬಿಡುಗಡೆಯಾದ ಚಿತ್ರದ ಹಾಡದು. ಅದು ಬೇಂದ್ರೆ ಅವರ ಪದ್ಯ. ಅದು ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುವುದೇ ಅಂತ, ಇದು ಬೇಂದ್ರೆ ಅವರ ಪದ್ಯ. ಇದನ್ನ ಎತ್ಕೊಂಡೋಗಿ ಕುಲವಧು ಪಿಕ್ಚರಲ್ಲಿ ಹಾಡು ಮಾಡ್ತಾರೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ. ಸಾಹಿತ್ಯ ನಾನು ಓದಕ್ ಸ್ಟಾರ್ಟ್ ಮಾಡಿದೆ. ಮೊನ್ನೆ ಪುಸ್ತಕಗಳು ಕೆಲವು ಇಟ್ಕೊಂಡು ಸಾಹಿತ್ಯ ಸಬ್ ಕನ್ನಡ ಭವನ ಉದ್ಘಾಟನೆ ಇತ್ತು, ಸಪ್ನಾ ಬುಕ್ ಹೌಸ್ಗೆ ಹೋಗಿ ಒಂದು ಹತ್ತನ್ನೆರಡು ಪುಸ್ತಕ ತಗೊಂಡ್ಬಂದು ಒಳ್ಳೆ ಸ್ಪೀಚ್ ಮಾಡಬೇಕು ಅಂತ ಓದಕ್ ಸ್ಟಾರ್ಟ್ ಮಾಡಿದ್ರೆ, ನಾನು ಕನ್ನಡದಲ್ಲಿ ಟಾಪರ್ ಆಗಿದ್ದವನು, ಇಷ್ಟು ಸತ್ಯಗಳು ನನಗೆ ಅನ್ನಿಸ್ತು, ನಾವು ಎಷ್ಟೆಲ್ಲ ಓದಿದ್ರೆ ಎಷ್ಟೆಲ್ಲ ಇದೆ ಅಂತ. ಭಾಳ ಸಂಗತಿಗಳಿದೆ ಸರ್. ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು ಸರ್. ನನ್ನಿಂದ ಏನೇ ಸಹಕಾರ ಇದ್ದರೂ ಅದು ಹೇಳಿ, ನಾನು ನಿಮ್ಮ ಜೊತೆ ಇರ್ತೀನಿ. ಮತ್ತು ನಿಮ್ಮ ಶಾಲೆಯಲ್ಲಿ ಏನೇ ಕಾರ್ಯಕ್ರಮ ಎಸ್ ಎಲ್ ಸಿ ಮಕ್ಕಳಿಗೆ ಸ್ವಲ್ಪ ನನ್ನ ಹಂಬಲ್ ಸಬ್ಮಿಷನ್, ಸ್ಪೋರ್ಟ್ಸ್ ಎಲ್ಲ ಸ್ವಲ್ಪ ದೂರ ಇಟ್ಟರೆ ಒಳ್ಳೆಯದು. ತೀರಾ ಯಾರೋ ಚಾಂಪಿಯನ್ಸ್ ಆಗ್ತಾರೆ ಅಂದರೆ ಸಪೋರ್ಟ್ ಮಾಡೋಣ. ಎಸ್ ಎಲ್ ಸಿ ಮಕ್ಕಳಿಗೆ ಸರ್ ರಿಸಲ್ಟ್ ಬರಲ್ಲ ಸರ್, ಈಗ ಅವರು ಕ್ಯಾಶುವಲ್ ಆಗೇ ಇರ್ತಾರೆ, ತೀರಾ ಎಸ್ ಎಲ್ ಸಿಯಲ್ಲಿ ಬೇಡವೇನೋ ಅಂತ. ಅದ್ರ ಮೇಲೆ ನಿಮ್ಮ ಬಿ ಯು ಅವರು ನಿಮ್ಮ ನಿಮ್ಮ ನೀವುಂಟು, ಬಿ ಯು ಅವರುಂಟು. ಬಟ್ ನಾವು ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಎಷ್ಟೋ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟ್ಸು ರಿಸಲ್ಟ್ ಕೊಡೋಕ್ಕಾಗಲ್ಲ ಸರ್. ಇಲ್ಲ ಅಂದರೆ ಸ್ಪೋರ್ಟ್ಸು, ಮೆಡಿಟೇಷನ್ನು ಓಕೆ, ಅದು ಒಂಬತ್ತನೇ ಕ್ಲಾಸ್ವರೆಗೂ ಓಕೆ, ಹಂಗಾಗಲ್ಲ ಸರ್. ಈಗ ಈಗ ನಾವೆಲ್ಲ ಪ್ರ ಪ್ರೈವೇಟ್ ಅಕಾಡೆಮಿ ನಡೆಸ್ತಾ ಇದ್ದೀವಿ. ನಾವು chickballapur ದಲ್ಲೇ ಇದ್ದಾಗ ಇಲ್ಲಿ ನಾವು ತರಕ್ಕಾಗಲ್ಲ, ಯಾಕಂದರೆ ಸ್ಟೂಡೆಂಟ್ ಮನೆಗೆ ಹೊರಟೋದ್ರೆ ಓದ್ತಿರಲಿಲ್ಲ. ಈಗ ಬೆಳಗ್ಗೆ ಆರರಿಂದ ಹನ್ನೆರಡವರೆಗೂ ಕ್ಯಾಂಪಸಲ್ಲಿ ಕೂರ್ಸಿ ಓದಿಸ್ತೀವಿ, ಆಟೋಮೆಟಿಕ್ಕಾಗಿ ರಿಸಲ್ಟ್ ಬರ್ತಾ ಇದೆ ಬರ್ತಾ ಇದೆ. ಸ್ಪೋರ್ಟ್ಸ್ ಕಳ್ಸಲ್ಲ, ಮೆಡಿಟೇಷನ್ ಇಲ್ಲ. ಇದೇನು ಅಂದರೆ ರಿಯಲ್ ಸಕ್ಸಸ್ಗೆ ಆ ಸ್ಟೇಜಲ್ಲಿ ಅದು ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದು ಇಂಟರ್ಪ್ರಿಟೇಷನ್ ಯಾರೇನಾದರೂ ಮಾಡ್ಬೋದು. ಸೊ ಆ ಓದಿಸಿದ್ರೆ ಹಂಗಾಗುತ್ತೆ ಸರ್. ಮತ್ತು ಎಸ್ ಎಲ್ ಸಿಗೆ ಮಾಡಿದ್ರೆ ಒಂದು welcome programme, ಒಂದು ಸೆಂಡ್ ಆಫ್ ಪ್ರೋಗ್ರಾಮ್ ಗ್ರ್ಯಾಂಡಾಗಿ ಮಾಡಿ ಸರ್, ಗ್ರ್ಯಾಂಡಾಗಿ ಮಾಡಿ. ನಾನು ಸ್ಟಾರ್ಟಿಂಗಲ್ಲೇ ಒಂದು ಜೂನಲ್ಲಿ ಒಂದು ಮೋಟಿವೇಶ್ನಲ್ ಟಾಕ್ ಶೋ ನಾನು ಇಲ್ಲಿ ಕರೆಸ್ಕೊಂಡು ಎಲ್ಲರೂ ಒಂದು ಎರಡು ಅವರ್ ಮೂರು ಅವರ್ ಮೋಟಿವೇಟ್ ಮಾಡಿ ಅವ್ರಿಗೊಂದು ಒಳ್ಳೆ ಊಟ ಕೊಡಿಸಿ ಆ ಟೈಮ್ ಟೇಬಲ್ ಇಂಪ್ಲಿಮೆಂಟ್ ಅವ್ರನ್ನೂ ಕರೆಸ್ತೀನಿ ಸರ್. ಅವ್ರು ಅವ್ರನ್ನ ಮೋಟಿವೇಟ್ ಮಾಡಿ ಟೈಮ್ ಟೇಬಲ್ ಕೈಗೆ ಇಡ್ತೀನಿ ಅವ್ರ ಕೈಗೆ, ಅವ್ರನ್ನ ಟೈಮ್ ಟೇಬಲ್ ಅವ್ರ ಕೈಗಿಟ್ಟು ರಿಕ್ವೆಸ್ಟ್ ಮಾಡಿ ಅವ್ರಿಗೊಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟು ಕಳಿಸೋಣ.
ನನ್ನ ಅಭಿಪ್ರಾಯ, ಇದಕ್ಕೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ಸ್ ಕೋಆಪರೇಷನ್ ಬೇಕು. ಏನಾದರೂ ಇದರಿಂದ ಮಧ್ಯದಲ್ಲಿ ಹರ್ಡಲ್ಸ್ ಬಂದರೆ ನಾನು ನಿಮ್ಮ ಜೊತೆ ನಿಲ್ತೀನಿ. ಏನಂದ್ರೆ ಇದೇನಾದರೂ ಈ ವರ್ಷ ನಮ್ಮ ತಾಲೂಕಲ್ಲಿ ನಿಜವಾಗ್ಲೂ ಪ್ರಾಕ್ಟಿಕಲಿ ಸಕ್ಸಸ್, ನಾನು ಈ ವರ್ಷ ಬಡ್ಜೆಟ್ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತೀನಿ, ಏನಾಗ್ಬೋದು. ಈಗ ಪ್ರತಿ ಸಂಡೇ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ನಾನು ಮಾಡ್ತೀನಿ. ನಾನು ನಿಮಗೆ ಏನಾದರೂ ಕಮಿಂಗ್ ಇಯರಲ್ಲಿ, ಇವತ್ತು ನನ್ನೆಲ್ಲ ಮ್ಯಾಡಮ್ಸ್ಗೆ ಸರ್, ಎಲ್ಲ ತಾಯಂದ್ರಿಗೆ ನಾನು ಇವತ್ತು ಒಂದು ಒಳ್ಳೆ ಸೀರೆ ತೊಗೊಂಡ್ಬಂದಿದ್ದೀನಿ ವಾರಣಾಸಿಯಿಂದ, ನಿಮ್ಮ ಮನೆಗೆ ಗಿಫ್ಟ್ ಕೊಟ್ಟು ಕಳ್ಸೋಣ ಅಂತ ಎಲ್ರಿಗೂ. ಈಗ ನನ್ಗೆ ಏನು ಗಿಫ್ಟ್ ಕೊಡಬೇಕು ಗೊತ್ತಾಗ್ಲಿಲ್ಲ, ಅದಕ್ಕೆ ನಾನು ವೈಯಕ್ತಿಕ ಒಂದು ಎಕ್ಸ್ಪೆಂಡಿಚರ್ ಒಂದು ತಾಲೂಕು ಕ್ಯಾಲ್ಕುಲೇಟ್ ಮಾಡಿದ್ರೆ ಈ ಟೆಸ್ಟ್ ಸೀರೀಸ್ದು ಸ್ಟೇಟ್ ವೈಡ್ ಹೋದಾಗ ಏನಾಗುತ್ತೆ, ಇದನ್ನು ಪ್ರಾಕ್ಟಿಕಲಿ ಸಾಧ್ಯನಾ ಇಂಪ್ಲಿಮೆಂಟ್ ಮಾಡೋಕ್ಕೆ? ಒಂದು ದಿನ ನನಗೆ ನಂಬಿಕೆ ಇದೆ, ಸ್ಟೇಟ್ ವೈಡ್ ನಾನು ಇಂಪ್ಲಿಮೆಂಟ್ ಮಾಡ್ತಿರ್ತೀನಿ, ಭಗವಂತ ಆ ದಿನ ನನ್ನ ಲೈಫಲ್ಲಿ ತರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಆವತ್ತಿದು ಸ್ಟೇಟ್ ವೈಡ್ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಗೊತ್ತಾಗ್ಲಿ, ಏನಾಗುತ್ತೆ ನಮ್ಗೆ, ಏನಾಗುತ್ತೆ. ಪರವಾಗಿಲ್ಲ ಸರ್, ನಾವು ಒಂದ್ ಸ್ವಲ್ಪ ಎಡವುದ್ರು ಸೋತ್ರು ನಾವು ಪ್ರಯತ್ನ ಪಡೋಣ ಸರ್, ಇದು ಅದ್ರ ಪಾಡ್ಗೆ ಅದು ನಡೆಯುತ್ತೆ ಸರ್ ಒನ್ ಅವರ್. ಅದಕ್ಕೇನು ಮಾಡೋಣ, ಟೈಮ್ ಟೇಬಲ್ ಹೆಂಗ್ ಟೆಸ್ಟ್ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಕೂತು ಯೋಚನೆ ಮಾಡೋಣ. ಡಿ ಡಿ ಬಿ ಸರ್, ಎಲ್ಲ ಟೀಚರ್ಸ್ ದಯವಿಟ್ಟು ಸರ್ ಇದೊಂದು ಇಂಪ್ಲಿಮೆಂಟ್ ಮಾಡಿಕೊಡಿ, ನಿಮಗೆ ಚಿರಋಣಿ ಆಗಿರ್ತೀನಿ. ಮತ್ತೆ ಒಂದು ನೂರ ಎಂಬತ್ತು ಎಕ್ಸಾಮ್ ಬರೆದಾಗ ಮಕ್ಕಳು ಅವ್ರಿಗೆ ಒಂದು ಕಾನ್ಫಿಡೆಂಟ್ ಇರುತ್ತೆ. ಮತ್ತೆ ನಿಮಗೆ ಜನವರಿ ಆರನೇ ತಾರೀಕಿಗೆ ಪಬ್ಲಿಕ್ ಎಕ್ಸಾಮ್ ಬರೆದು ಬಿಡ್ತಾರೆ ಅವರು, ಫಸ್ಟ್ ಇಂದ ಸಿಕ್ಸ್ತ್ ಬರೆದ್ಬಿಟ್ಟು ಅದನ್ನ ಟೈಮ್ ಆ ಸ್ಕೋರ್ ಇಟ್ಕೊಂಡು ನೀವು ತೀರ್ಮಾನ ತಗೊಳ್ಳಿ ಯಾವ ಸ್ಟೂಡೆಂಟ್ನ ಹೆಂಗ್ ಗೈಡ್ ಮಾಡಬೇಕು. ಅದನ್ನು ಏನ್ ಮಾಡಿಸ್ತೀನಿ, ಆ ಪಬ್ಲಿಕ್ ಪೇಪರ್ನ ನಿಮ್ ಕೈಯಲ್ಲಿ ಎವ್ಯಾಲ್ಯೂಯೇಟ್ ಮಾಡಿಸಲ್ಲ ನಾನು. ಆರ್ ಪೇಪರ್ನ ನಾನು ಬೇರೆ ತಾಲೂಕಲ್ಲಿ ಎತ್ಕೊಂಡೋಗಿ ಕೂತ್ಕೊಂತೀನಿ, ಬೇರೆ ಕಡೆ ಬೇರೆ ಟಫೆಸ್ಟ್ ಎಲ್ಲಿ ಎವ್ಯಾಲ್ಯೂಯೇಷನ್ ನಡೀತೋ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೂರ್ಸ್ಕೊಂಡು ವ್ಯಾಲ್ಯೂಯೇಷನ್ ಮಾಡ್ಕೊಂಡು ತಗೊಂಡ್ಬರ್ತೀನಿ ನಾನು. ತುಂಬಾ ಸ್ಟ್ರಿಕ್ಟ್ ಆಗಿ ಕೆಲವು ಡಿಸ್ಟಿಕ್ ಅಲ್ಲಿ ಎವ್ಯಾಲ್ಯೂಯೇಟ್ ಮಾಡ್ಬಿಡ್ತಾರಲ್ಲ, ಅವ್ರು ನಾನು ರಿಕ್ವೆಸ್ಟ್ ಮಾಡಿ ಎವ್ಯಾಲ್ಯೂಯೇಟ್ ಮಾಡಿ ನಿಮ್ಗೆ ಒಂದು ಹತ್ತನೇ ತಾರೀಕು ರಿಸಲ್ಟ್ ಕೊಟ್ಬಿಡ್ತೀನಿ. ಸರ್ ನಿಮ್ಮ ಸ್ಕೂಲಲ್ಲಿ ಡಿಸ್ಟಿಂಕ್ಷನ್ ಇಷ್ಟು ಬಂದಿದೆ, ಫಸ್ಟ್ ಕ್ಲಾಸ್ ಇಷ್ಟು ಬಂದಿದೆ, ಅದ್ರ ಮೇಲೆ ನೀವು ನೆಕ್ಸ್ಟ್ ಎರಡು ತಿಂಗಳು ಸ್ಟ್ರಾಟಜಿ ಡಿಸೈನ್ ಮಾಡ್ಕೊಳ್ಳಿ. ಇದು ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಿಜವಾಗ್ಲೂ ಟೆಸ್ಟ್ಗಳು ಬರ್ಸಿದ್ರೆ ನಮ್ ಮತ್ತೆ ಯಾಕೆಂದ್ರೆ ಸರ್ ಏನಾಗುತ್ತೆ, ಅನಿವಾರ್ಯತೆ ಕ್ರಿಯೇಟ್ ಮಾಡ್ಲಂದ್ರೆ ನಾವು ಡೈಲಿ ಹೇಳಕ್ಕಾಗಲ್ಲ ಅವ್ರಿಗೆ ಓದಿ ಓದಿ ಅಂತ. ಸೊ ದಯವಿಟ್ಟು ಇದೊಂದು ಮಾಡ್ಕೊಡಿ ಸರ್. ಬಿ ಒ ಸರ್, ತಮ್ದೇನಾದ್ರೂ ಅಬ್ಜೆಕ್ಷನ್ಸ್ ಇದೆಯಾ ಇದಕ್ಕೆ? ನೀವು ಮಾತಾಡೋಗಿ ಹೇಳಿ. ಬಟ್ ಅಬ್ಜೆಕ್ಷನ್ಸ್ ಏನಿದ್ರು ಇದು ನಡಿಬೇಕು ಸರ್, ರಿಕ್ವೆಸ್ಟ್. ಇದ್ರಲ್ಲಿ ಚೇಂಜಸ್ಗೆ ಮತ್ತೆ ನೀವೇನ್ ಗೊತ್ತಾ, ಇಲ್ಲ ಸರ್ ನಮ್ಗೆ ನೂರ ಎಂಬತ್ತು ಟೆಸ್ಟ್ ಕಡಿಮೆ ಆಯ್ತು, ಇನ್ನೊಂದು ಐವತ್ತು ಜಾಸ್ತಿ ಮಾಡಿದ್ರೆ I am happy. ಇಲ್ಲ ಡೈಲಿ ಬೆಳಗ್ಗೆ ಒಂದು ಸಂಜೆ ಒಂದು ಎಕ್ಸಾಮ್ ಇಡಿ sir, I am happy. But ಕಡಿಮೆ ಆಗಲ್ಲ, ಈ ಟೈಮ್ ಟೇಬಲ್ ಡಿಸ್ಟರ್ಬ್ ಆಗಲ್ಲ. ನಾನು ಡಿ ಡಿ ಪಿ ಎಸ್ ಅವ್ರಿಗೆ ಹೇಳ್ತೀನಿ, ಇದನ್ನ ಇಂಪ್ಲಿಮೆಂಟ್ ಹೆಂಗ್ ಮಾಡ್ಬೋದು ಹೇಳಿ ಅಷ್ಟೇ, ಆ ಥರ ಮಾಡ. ಮತ್ತೆ ಎಲ್ಲರೂ ನೀವು ನನಗೆ ಗೊತ್ತಿರೋ ಪ್ರಕಾರ ನಿಮ್ಮ ಶಾಸಕರ ಬಗ್ಗೆ ನಿಮಗೆ ಗೌರವ ಇದೆ, ನೀವು ಇದನ್ನ ಇಂಪ್ಲಿಮೆಂಟ್ ಮಾಡ್ತೀರಾ. ನಿಮ್ಮ ಶಾಸಕರಿಗಿಂತ ನೀವೇ ಹತ್ತು ವರ್ಷ ಕಲಿಸಿರೋ ಮಗು ಭವಿಷ್ಯದ ಬಗ್ಗೆ ಕಾಳಜಿ ಇದೆ, ನೀವು ಇಂಪ್ಲಿಮೆಂಟ್ ಮಾಡ್ತೀರಾ. ಸ್ವಲ್ಪ ಸಮಸ್ಯೆ ಆದರೂ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡೋಣ ಸರ್. ಒಂದು ಸಂಡೇ ಆರು ತಿಂಗಳು ಆರು ಸಂಡೇ ನೀವೇ ಬೆಳೆಸಿದಂಥ ಮಕ್ಕಳ ಭವಿಷ್ಯಕ್ಕೆ ಕೊಡಿ ಸರ್ ಅಂತ ನಾನು ವಿನಂತಿ ಮಾಡ್ತೀನಿ. ಆ ಸಂಡೇ ಏನು ಟೂರ್ ಪ್ರೋಗ್ರಾಮ್ ಇಟ್ಕೋಬೇಡಿ ಸರ್. ನಾನು ಮೊದಲೇ ಟೈಮ್ ಟೇಬಲ್ ಹಾಕಿ ತಿಳಿಸ್ತೀನಿ, ಪ್ಲೀಸ್. ನಂದೊಂದು ಹಂಬಲ್ ಸಬ್ಮಿಷನ್. ಇಲ್ಲ ಸರ್, ನಾವು ಸರ್ ನಾನು ಇನ್ನೂ ಒಂದು ಬಿ ಅವರೇ ಇನ್ನೂ ಒಂದು ಮಾತು ಹೇಳ್ತೀನಿ. ಇಲ್ಲ ಸರ್, ನಾವು ಆರು ಸಂಡೇಸ್ ವರ್ಕ್ ಮಾಡ್ತೀವಿ, ನಾವು ಬರ್ತೀವಿ ಅಂತ ಯಾರಾದರೂ ಕೆಲವರು ಟೀಚರ್ಸ್ ತುಂಬ ಎಕ್ಸ್ಟ್ರೀಮ್ ಪೋರ್ ಇರೋರು, ಕೆಲವರು ಟೀಚರ್ಸ್ಗೆ ಅನ್ಸುತ್ತೆ ಏನಾದರೂ ಇನ್ಸೆಂಟಿವ್ಸ್ ಕೊಡಿಸಿ ಅಂದರು ನಾನು ಕೂಡ ರೆಡಿ ಇದ್ದೀನಿ ಸರ್. ಆದರೆ ನಾನು ಎಲ್ಲ ರೀತಿನೂ ಹೇಳ್ಬೇಕಲ್ಲ, ಪ್ರೋಸ್ ಆ್ಯಂಡ್ ಕನ್ಸು. ಈಗ ಕೆಲವ್ರು ಯಾರಾದರೂ ಸರ್ ಇಷ್ಟು ಕಷ್ಟಪಟ್ಟಿದ್ದೀವಿ, ಏನಾದರೂ ಒಂದು ಗಿಫ್ಟ್ ಕೊಡಿ ಸರ್ ಅಂತಾರೆ. ಕೆಲವರು ನನಗೆ ಸ್ನೇಹಿತರಾಗಿರೋ ಟೀಚರ್ಸು, ನಾನು ನನ್ಗೆ ಏನು ಕೊಡೋದು ಗೊತ್ತಾಗಲ್ಲ. ಅದಕ್ಕೆ ವಾರಣಾಸಿಯಿಂದ ಒಳ್ಳೆ ಸೀರೆ ತರಿಸ್ದೆ. ಅಟ್ಲೀಸ್ಟ್ ಏನು ಅಂದರೆ ಅಷ್ಟು ಮನೆಯಲ್ಲಿ ಹೋದಾಗ ಅಕ್ಕಂದ್ರೆ ಸ್ವಲ್ಪ ಆಶೀರ್ವಾದ ಮಾಡ್ತಾರೆ, ಒಳ್ಳೆ ಎಮ್ ಎಲ್ ಎ ಅಂತ. ಸೀರೆ ಕೊಟ್ಟಾಗ ಮಂಚದ ಖಾಲಿ ಎಮ್ ಎಲ್ ಎಕ್ಕೆ ಅಂತ. ಅಟ್ಲೀಸ್ಟ್ ಒಂದು ಒಂದು ಸಣ್ಣ ಇದು.